Bhagat Singh ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವರು ಆಂದೋಲನದ ಜ್ವಾಲೆ, ಲಕ್ಷಾಂತರ ಯುವಕರ ಕ್ರಾಂತಿಯ ದೀಪ. ಇಂಕ್ವಿಲಾಬ್ ಜಿಂದಾಬಾದ್ ಇದು ಕೇವಲ ಶಬ್ದವಲ್ಲ, ಇದು ಸಿಡಿಲಿನ ಘೋಷಣೆ, ಸ್ವಾತಂತ್ರ್ಯಕ್ಕೆ ಪ್ರೇರಣೆ. Bhagat Singh ಹೆಸರು ಕೇಳಿದರೆ ಯುವಕರ ಹೃದಯದಲ್ಲಿ ಅಗ್ನಿ ಹೊತ್ತಿಕೊಳ್ಳುತ್ತದೆ. ಅವರ ತ್ಯಾಗ ಬಲಿದಾನ ನಮ್ಮ ದೇಶದ ಇತಿಹಾಸದಲ್ಲಿ ಅಜರಾಮರ. ಅವರು ಮರಣ ಹೊಂದಲಿಲ್ಲ, ಅವರು ಜೀವಂತ ಚಿಹ್ನೆಯಾದರು, ಕ್ರಾಂತಿ, ಧೈರ್ಯ, ತ್ಯಾಗದ ಪ್ರತೀಕವಾಗಿ. ಜೀವನದ ಅವಧಿ ಚಿಕ್ಕದಾದರೂ ಅವರ ಬಲಿದಾನ ಲಕ್ಷಾಂತರ ಜನರ ಜೀವನಕ್ಕೆ ಸ್ಫೂರ್ತಿಯಾಯಿತು. Bhagat Singh ಎಂದರೆ ಕ್ರಾಂತಿ, ತ್ಯಾಗ ಮತ್ತು ಅಜರಾಮರ ಸ್ಫೂರ್ತಿ. ಆತ್ಮೀಯರೇ ನಮಸ್ಕಾರ, ನಾನು Savita Naik ಭಟ್ಕಳ. ಇಂತಹ ದೇಶಭಕ್ತ ಭಗತ್ ಸಿಂಗರ ಅಮರ ವ್ಯಕ್ತಿತ್ವದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಕೆಲವು ಮಾಹಿತಿಗಳನ್ನು ತಿಳಿಯೋಣ. ಹುಟ್ಟಿದಾಗಲೇ ದೇಶದ ಕನಸು ಹೊತ್ತಿತು. ಸಾವಿರದ ಒಂಬೈನೂರ ಏಳರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಪಂಜಾಬಿನ ಬಂಗಾ ಗ್ರಾಮದಲ್ಲಿ ಒಂದು ಮಗು ಜನಿಸಿತು. ಅದು ಕೇವಲ ಒಂದು ಕುಟುಂಬದ ಮಗುವಲ್ಲ, ಭಾರತದ ಭವಿಷ್ಯದ ದೀಪವಾಗಿತ್ತು. ಅವರ ತಂದೆ ಕಿಶನ್ ಸಿಂಗ್, ಚಿಕ್ಕಪ್ಪ ಅಜಿತ್ ಸಿಂಗ್ ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು. ಹೀಗಾಗಿ ಜನ್ಮದಿಂದಲೇ ದೇಶಭಕ್ತಿ ರಕ್ತದಲ್ಲಿ ಹರಿಯುತ್ತಿತ್ತು. ಬಾಲ್ಯದಲ್ಲೇ ಗೋಧಿ ಹೊಲಗಳಲ್ಲಿ ಆಟವಾಡುತ್ತಾ ಇಲ್ಲಿ ನಾನು ಇಂಗ್ಲಿಷರನ್ನು ಹೂಳುತ್ತೇನೆ ಎಂದು ಮಣ್ಣಿಗೆ ಬೀಜ ಬಿತ್ತುತ್ತಿದ್ದರಂತೆ Bhagat Singh. ಇನ್ನು ಜಲಿಯನ್ ವಾಲಾಬಾಗ್ ಈ ರಕ್ತದ ಹನಿಗಳು ಮುಂದೆ ಇವರ ಕ್ರಾಂತಿಗೆ ಮುನ್ನುಡಿಯಾಯಿತು. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರು ಜಲಿಯನ್ ವಾಲಾಬಾಗ್ನಲ್ಲಿ ಇಂಗ್ಲಿಷ್ ಸೈನಿಕರ ಗುಂಡೇಟಿಗೆ ನೂರಾರು ನಿರಪರಾಧಿ ಭಾರತೀಯರು ಬಲಿಯಾದರು. ನೂರಾರು ಜೀವಗಳ ಹತ್ಯೆಯಾಯಿತು. ಆ ರಕ್ತದ ನೆಲದ ಮಣ್ಣನ್ನು ಬಾಲಕ Bhagat Singh ತನ್ನ ಪುಟ್ಟದಾದ ಮುಷ್ಟಿಯಲ್ಲಿ ತುಂಬಿಕೊಂಡು ಬಂದನು. ಆ ಮಣ್ಣು ಅವನ ಜೀವಿತದ ಸಂಕಲ್ಪ. ದೇಶಕ್ಕಾಗಿ ಸಾಯುವುದು ನನ್ನ ಧರ್ಮ. ಆ ನೆನಪು ಅವನ ಜೀವನದ ದಿಕ್ಕನ್ನು ತೋರಿಸಿತು. ದೇಶಕ್ಕಾಗಿ ಸಾಯಬೇಕು ಎಂಬ ಸಂಕಲ್ಪವು ಹುಟ್ಟಿತು. Bhagat Singh ಕೇವಲ ಕ್ರಾಂತಿಕಾರಿಯಲ್ಲ, ಅವರು ಪುಸ್ತಕದ ಪ್ರಿಯರು. Karl Marx, Lenin, Tolstoy, Lala Lajpat Rai, Bankim Chandra Chatterjee ಅವರ ಗ್ರಂಥಗಳನ್ನು ಓದಿ ಸಮಾಜವಾದದ ಮಾರ್ಗವನ್ನು ಅಳವಡಿಸಿಕೊಂಡರು. ಇವರು Hindustan Socialist Republic Association H S R A ಎನ್ನುವುದನ್ನು ಸೇರಿದರು. ಸೈಮನ್ ಕಮಿಷನ್ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಲಾಲಾ ಲಜಪತ್ ರಾಯ್ ಬ್ರಿಟಿಷ್ ಅಧಿಕಾರಿ ಸ್ಕಾಟ್ ಲಾಠಿ ಪ್ರಹಾರ ಮಾಡಿದ ಪರಿಣಾಮ ಲಜಪತ್ ರಾಯರು ಮರಣವನ್ನು ಹೊಂದಿದರು. ಆ ಸುದ್ದಿ ಕೇಳಿದಂಥ Bhagat Singh ಹೃದಯದಲ್ಲಿ ಕಿಡಿ ಹೊತ್ತಿತು. ಲಾಲಾಜಿಯವರ ರಕ್ತ ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂಬ ಪ್ರತಿಜ್ಞೆ ಮಾಡಿದರು. ಲಾಲಾ ಲಜಪತ್ ರಾಯ್ ಅವರ ಸಾವು ಪ್ರತೀಕಾರವಿಲ್ಲದೆ ಇರಲಾರದು ಎಂದು Bhagat Singh ಸಂಕಲ್ಪ ಮಾಡಿದರು. ಅವರು ಮುಂದೆ ಜೆ ಪಿ ಸ್ಯಾಂಡರ್ಸ್ ಅವರನ್ನು ಗುಂಡಿಕ್ಕಿ ಕೊಂದು ಭಾರತದ ಯುವಕರಲ್ಲಿ ಕ್ರಾಂತಿಯ ಕಿಡಿಯನ್ನು ಹುಟ್ಟಿಸಿದರು.
ಮುಂದೆ ಅಸೆಂಬ್ಲಿಯ ಬಾಂಬ್ ಸ್ಫೋಟ, ಇದು ಬಂಧನಕ್ಕೆ ಮುಂದೆ ಬಲಿದಾನಕ್ಕೆ ಕಾರಣವಾದಂತಹ ಘಟನೆಯಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ದೆಹಲಿಯ ಅಸೆಂಬ್ಲಿಯಲ್ಲಿ ಬಾಂಬ್ ಎಸೆದ Bhagat Singh ಮತ್ತು ಬಟುಕೇಶ್ವರ ದತ್ತ, ಅದು ಯಾರನ್ನು ಕೊಲ್ಲಲು ಅಲ್ಲ, ಬ್ರಿಟಿಷರನ್ನು ಎಚ್ಚರಿಸಲು ಮತ್ತು ಈ ದೇಶದಿಂದ ಅವರನ್ನು ಹೊರದೂಡಲು ಎನ್ನುವುದಾಗಿತ್ತು. ಇಂಕ್ವಿಲಾಬ್ ಜಿಂದಾಬಾದ್ ಎಂದು ಕೂಗಿ ಬಂಧಿತರಾದರು. ನ್ಯಾಯಾಲಯವನ್ನು ಅವರು ತಮ್ಮ ಧ್ವನಿಯ ವೇದಿಕೆಯನ್ನಾಗಿ ಮಾಡಿದರು. ನಾವು ಮೌನವಾಗುವುದಿಲ್ಲ, ನಮ್ಮ ಧ್ವನಿ ಇತಿಹಾಸದ ಹೃದಯದಲ್ಲಿ ಶಾಶ್ವತವಾಗಿರುತ್ತದೆ. ಬಂಧಿತನಾದಂಥ Bhagat Singh ನ್ಯಾಯಾಲಯದಲ್ಲಿ ಪ್ರತಿ ಪ್ರಶ್ನೆಗೆ ಧೈರ್ಯದಿಂದ ಉತ್ತರಿಸಿದರು. ತಮ್ಮನ್ನು ಕೊಲೆಗಾರರಂತೆ ನೋಡದಂತೆ ಕ್ರಾಂತಿಕಾರರಂತೆ ನಡೆಸಿಕೊಳ್ಳಬೇಕು ಅಂತ ಹೇಳಿದರು. ಅವರ ನಿಲುವು, ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ಮಾಡಿದ ಪ್ರತಿಯೊಂದು ಕಾರ್ಯವೂ ನ್ಯಾಯಸಮ್ಮತ. ಸಾವಿರದ ಒಂಬೈನೂರ ಮೂವತ್ತೊಂದರ ಮಾರ್ಚ್ ಇಪ್ಪತ್ತ್ಮೂರರಲ್ಲಿ ಲಾಹೋರ್ ಸೆಂಟ್ರಲ್ ಜೈಲಿನಲ್ಲಿ ಕೇವಲ ಕೇವಲ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ Bhagat Singh ನೇಣುಗಂಬಕ್ಕೇರಿದರು. ಜೊತೆಗೆ ರಾಜಗುರು ಸುಖದೇವರನ್ನು ನೇಣಿಗೆ ಹಾಕಲಾಯಿತು. ನೇಣಿಗೇರಲು ಹೋಗುವಾಗ ಅವರು ಕ್ರಾಂತಿ ಘೋಷಣೆ ಕೂಗಿದರು, ಇಂಕ್ವಿಲಾಬ್ ಜಿಂದಾಬಾದ್, ಭಾರತ್ ಮಾತಾ ಕಿ ಜೈ. ಜೈಲಿನ ಗೋಡೆಗಳು ಕಂಪಿಸಿದವು. ಇಂಗ್ಲಿಷರ ಹೃದಯಗಳಲ್ಲಿ ಭಯ ಹುಟ್ಟಿತು. ಇಂಕ್ವಿಲಾಬ್ ಜಿಂದಾಬಾದ್. ನೇಣು ಬಿಗಿದ ಕ್ಷಣದಲ್ಲೇ ಅವರು ಅಮರರಾದರು. Bhagat Singh ಇಂದಿಗೂ ಯುವಕರ ಹೃದಯದಲ್ಲಿ ಒಂದು ಪ್ರಜ್ವಲಿಸುವಂತಹ ದೀಪ. ಸದಾಕಾಲ ಅವರು ಭಾರತೀಯ ಇತಿಹಾಸದಲ್ಲಿ ಜೀವಂತವಾಗಿರುತ್ತಾರೆ. ಎಲ್ಲರಿಗೂ ಧನ್ಯವಾದಗಳು.